ಸರ್, ನಿಮ್ಮ ಹೆಸರು?
ಅಶೋಕ್.
ಯಾವ ಊರವ್ರು ಸರ್?
ಮಾಗನಹಳ್ಳಿ.
ಇಲ್ಲಿ ಕಿರ್ಗಾವಲ್ಲಿ ನೀವು ಏನ್ ಮಾಡ್ತಿದ್ದೀರಿ?
ಅಣ್ಣ, ಇದು ಕುರಿಮರಿ, ಬಂಡೂರ್ ಕುರಿಮರಿ ವ್ಯಾಪಾರ ಮಾಡ್ತೀವಿ.
ಹಾ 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 ಯಾವ ಮರಿ ಅಂತ ಹೇಳ್ಬೋದಾ?
ಅಣ್ಣ, ಇದು ಬಂಡೂರ್ ಕುರಿಮರಿ ಅಣ್ಣ.
ಯಾವ ತರ ಬಂಡೂರ್ ಮರಿ ಅಂತ ನೀವು ಹೆಂಗ್
ಬಂಡೂರ್ ತರ ಅಂದ್ರೆ ಇದ್ರಲ್ಲಿ ನಾಲ್ಕ್ ತರ ಈ ತರ ಕುರಿ ಬರುತ್ತೆ.
ಹಾ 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 ಪ್ಯೂರ್ ಅಂತ ಯಾವ ತರ ಕಂಡುಹಿಡಿಯೋದು?
ಅದ್ರಲ್ಲಿ ಪ್ಯೂರ್ ಇದು ಅಣ್ಣ. ನೋಡೋಣ, ಇಲ್ಲಿ
ಹಾ
ಕೋಲ್ಮಲೆ ಇದೆ, ವೈಟ್ ತಲೆ ಇದೆ, ಕಲರ್ ಎರಡ್ ಕಲರ್ ಇದೆ,
ಹಾ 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 ಹಾ
ಕಾಲ್ಕಂಬ ಚೆನ್ನಾಗಿದೆ.
ಓಕೆ ಓಕೆ ಹಾ ಮತ್ತೆ ನೆಕ್ಸ್ಟ್ ಇದರಲ್ಲಿ ಯಾವ ತಳಿ ಇದೆ ಅಣ್ಣ ಇದರಲ್ಲಿ ಬಂಡೂರಲ್ಲೇ?
ನೆಕ್ಸ್ಟ್ ನೋಡೋಣ, ಬಂಡೋಲಿ ಅಣ್ಣ, ಕೊನ್ನಾರೆ ಕುರಿ, ಒಟ್ನ ಕುರಿ
ಹಾ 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 ಅದ್ಯಾವ ಅದ್ಯಾವ್ದು?
ಅಣ್ಣ. ಇದು ಕೊನಾರೆ ಕುರಿ,
ಒಂದಾರೆ ಕೊರೆ. ಇದು ಸರ್?
ಇದು ಇದು ಒಟ್ನ ಕುರಿ ಇದು.
ಹಾ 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 ಅದು ನೆಕ್ಸ್ಟ್
ನೋಡೋಣ, ಇದು ಇದು ಕಪ್ನಿ ಕುರಿ, ಇದು
ಕಪನಿ. Okay okay.
ಕಪ್ನಿ ಕುರಿ ಅಣ್ಣ ಇದು.
ನೆಕ್ಸ್ಟ್
ಇದು ಕಿರ್ಗಾಲ್ ಬನ್ನೂರಲ್ಲಿ ಮಾತ್ರ ಸಿಗುದು ಇದು ಜಾತಿ.
ಯಾವ್ದೋ ಇಲ್ಲ.
ಇವು
ಹಾ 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 ಈ ಬಂಡೂರ್ಲೆ ಪ್ಯೂರಾ?
ಪ್ಯೂರ್ ಜಾತಿ ಇದು. ಹಾ
ಏನ್ ರೇಟ್ ಹೇಳ್ತಿದ್ದೀರಿ?
ಅಣ್ಣ, ಇದಕ್ಕೆ ಹನ್ನೆರಡುವರೆ ಸಾವಿರ ಬೆಲೆ.
ಹಾ ಹಾ ಹಾ
ಹನ್ನೆರಡು ಸಾವಿರ ಬಂದ್ರೆ ಕೊಡ್ತೀವಿ, ಹತ್ತುವರೆ ಹನ್ನೊಂದು ಸಾವಿರ ಬಂದ್ರೆ ಕೊಡ್ತೀವಿ.
ಹೌದಾ, ಸರಿ ಸರಿ ಅಣ್ಣ. ಯಾವ ಊರು? ಇಲ್ಲಿ ಹಳ್ಳಿಲಿ ತತ್ತೀರ ನೀವು? ಹಳ್ಳಿಯವರಾ ನೀವು?
ಹಳ್ಳಿ, ನಾವು ಹಳ್ಳಿಯವ್ರ ಅಣ್ಣ. ನಾವು ಒಂದೇ ಎರಡು ಕುರಿ ಸಾಕಿರೋ, ಜಾತಿ ಕುರಿ ಸಾಕಿರ್ತವ್ರು ತಗೋಬರ್ತೀವಿ.
ಹಾ, ನೀವು ಹುಡಿಕೊಂಡು ತಗೊಬರ್ತೀರಿ.
ಹುಡಿಕೊಂಡು ಒಂದು ಎರಡು ತಗೊಂಬಂದು ಹೊರಗಡೆಯಿಂದ ಬರ್ತಾರಲ್ಲ ಅವ್ರು ಸೇಲ್ ಮಾಡ್ತೀವಿ.
ಹಾ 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 ಇನ್ನೂ ಸಿಗ್ತಾವ ಜೋ ಮರಿಗಳು ಸಿಗ್ತಾವ ನಿಮ್ಗೆ? ನಮ್ ನಂಬರ್ ಹೇಳಿ ನಿಮ್ದು.
ಹಾ, ಸಿಗ್ತವೆ ಸಿಗ್ತವೆ, ಯಾವಾಗ ಬೇಕಾದ್ರೂ. Eight seven nine two seven four three one four one.
ಹಾ ಹಾ hmm hmm ಹ್ಮ್ ನಮ್ಮ ವೀಕ್ಷಕರು ಫೋನ್ ಮಾಡಿದ್ರೆ ನೀವು ಖಂಡಿತ ರೆಸ್ಪಾನ್ಸ್ ಮಾಡ್ತೀರಾ?
ಹಾ, ಅಶೋಕ್ ರೆಡ್ಡಿ ಅಂತ
Okay sir, okay. ಮೂಲತಃ ಯಾವ ಊರವ್ರು ನೀವು?
ಅಣ್ಣ. ಮಳವಳ್ಳಿ ತಾಲೂಕು, ಕಿರ್ಗಾಲ್ ಹೋಬಳಿ, ಮಾಗನಹಳ್ಳಿ ಗ್ರಾಮ, ಮಂಡ್ಯ ಜಿಲ್ಲೆ.
ಓಕೆ ಓಕೆ ಅಣ್ಣ. ಇವೆಲ್ಲ ಸೇಲ್ ಮಾಡುವಾ?
ಹಾ, ಎಲ್ಲ ಸೇಲ್ ಮಾಡೋಣ. ಯಾವಾಗ ಬೇಕಾದ್ರೂ ಕುರಿ ಮರಿ ಸಿಗ್ತಾವ. ಮನೆ ಹತ್ರ ಬಂದ್ರೆ, ಸಂತೆಗೆ ಬಂದ್ರೆ ಇದೆ ಸಂತೆ, ಗ್ಯಾರಂಟಿ ಕೊಡೋಣ.
ಓಕೆ ಅಣ್ಣ, ಓಕೆ ಓಕೆ ಅಣ್ಣ, ಓಕೆ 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 ಅಣ್ಣ, ಓಕೆ. ಯಾವ ಊರಣ್ಣ?
ಅಣ್ಣ ಇಲ್ಲೇ ಕಿರ್ಗಲ್ ಪಕ್ಕ ಮಾಗ್ನಳ್ಳಿ.
ಆ ಇವು ಪ್ಯೂರ್ ಬಂಡೂರಾ?
ಅಣ್ಣ ಪ್ಯೂರ್ ಬಂಡೂರು.
ಬಂಡೂರಲ್ಲಿ ಯಾವ ತಳಿ ಅಣ್ಣ ಇದು?
ಅಣ್ಣ ಕಪ್ನಿ ತಳಿ.
ಕಪನಿ.
ಹಾ ಇದು ಕಪ್ನಿ, ಎರಡು ಕಪ್ನಿ ಮರಿ ನೋಡಿ.
ಇದು ಕಪನಿ. ಓಕೆ ಓಕೆ. ನೀವು
ಅಣ್ಣ
ಅಲ್ಲ ವೀಕ್ಷಕರಿಗೆ ಕೊಡ್ತೀರಾ ಹಳ್ಳಿಗೆ ಬಂದ್ರೆ?
ಹಾ ಕೊಡ್ತೀವಿ ಅಣ್ಣ. ಹಾ ಬಂದ್ರೆ ಕೊಡ್ತೀವಿ
ಯಾವ ಊರಣ್ಣ? ಪಕ್ಕ ಅಡ್ರೆಸ್ ಹೇಳ್ಬೇಡಣ.
ಅಣ್ಣ. ಇಲ್ಲೇ ಮಿಕ್ಕೇರೆ, ಕಿರ್ಗಾಲ್ ಪಕ್ಕ ಮಿಕ್ಕೇರೆ, ಅದ್ ಬಿಟ್ರೆ ಮಾಗ್ನಳ್ಳಿ ಅಂತ ಅಲ್ಲಿ.
ಮಾದನಹಳ್ಳಿ ಅಂತನಾ? ನಿಮ್ ಫೋನ್ ನಂಬರ್ ಹೇಳ್ಬಿಡಿ.
ನಮ್ಮ ಫೋನ್ ನಂಬರ six three double six five zero double six seven three.
ಹಾ ಅಲ್ಲಿ ಹಾ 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 Seven three.
ಹಾ
Okay sir, ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ, ನಮ್ಮ ವೀಕ್ಷಕರಿಗೂ ಹೇಳ್ತೀವಿ.
ಹಾ ಹಾ ಹೇಳಿ ಸರ್.
ಓಕೆ ನಾವು
ತಳಿ ಇದು ಕಪ್ನಿ ಕುರಿದು, ಹುಚ್ಚ ಕುರಿದು, ಕೊನರ ಕುರಿದು ಅಣ್ಣ. ಇದ್ರ ರೈಟ್ ಬಂದು ಕಾಸ್ಟ್ಲಿ ಅಣ್ಣ. ಒಂದ್ ಮರಿ ಬಂದು ಹದಿನೈದುವರೆ ಹದಿನಾರು ಸಾವಿರ ಹೇಳ್ತೀವಿ ಅಣ್ಣ ಒಂದ್ ಮರಿಗೆ. ಇದು ಪ್ಯೂರ್ ತಳಿ ಅಣ್ಣ. ನಾಟಿ ಮರಿ ಬಂದು ಆರ್ ಸಾವಿರ ಏಳ್ ಸಾವಿರ ಕೊಡ್ತಾರ ಅಣ್ಣ. ಇದು ಮೈ ಆ ಆ ತಗೋಬೇಕು ಅಂತ ಆಸಕ್ತಿ ಇರೋರು ಬಂದು ತಗೋಬೋದು sir. Phone number nine double zero eight nine eight double zero four three, Maganahalli. ಹಾ,
ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ನಾಲ್ಕು ಕಿಲೋಮೀಟರ್ ಆಗುತ್ತೆ.
ಮಳವಳ್ಳಿಯಿಂದ?
ಮಳವಳ್ಳಿಯಿಂದ ಹದಿನೈದು ಕಿಲೋಮೀಟ್ರು. ಹಾ, ಜಾತಿ ನೋಡ್ಕೊಳ್ಳಿ ಸರ್, ಜಾತಿ ನೋಡ್ಕೊಳ್ಳಿ. ನೋಡಿ ಸರ್ ಪದಾರ್ಥ.
ಸರ್, ನಾವು ಕಿರುಗಾವಲು ಸಂತೆಯಿಂದ ಮಾತಾಡೋದು. ಮಂಡ್ಯ ಜಿಲ್ಲೆ ಕಿರುಗಾವಲು ಮಳವಳ್ಳಿ ತಾಲೂಕಿನಲ್ಲಿ, ಮಳವಳ್ಳಿ ತಾಲೂಕು ಕಿರುಗಾವಲು ಸಂತೆ ಕರ್ನಾಟಕ ರಾಜ್ಯದಲ್ಲಿ ಪ್ರಸಿದ್ಧವಾದಂಥ ಸಂತೆ ನಮ್ಮ ಕಿರುಗಾವಲು. ಕಿರುಗಾವಲಿನಲ್ಲಿ ಯಾಕಂದ್ರೆ ಪ್ಯೂರ್ ಬಂಡೂರು ಮರಿಗಳು ಇಲ್ಲಿ ಸಿಗ್ತವೆ. ಬಂಡೂರು ಮರಿಗಳು, ಕಪಿನಿ ಕುರಿ, ಹುಚ್ಚು ಕುರಿ, ಪಳಿನಿ ಕುರಿ, ಈ ರೀತಿ ಕುರಿಗಳಲ್ಲಿ ಐದು ತರದ ಜಾತಿಗಳಿದೆ. ಅಂತದ್ರಲ್ಲಿ ಪ್ರಸಿದ್ಧವಾದಂತ ಕುರಿ ಅಂತ ಅಂದ್ರೆ ಬಂಡೂರು ಕುರಿ. ಅದರಿಂದ ಇದು ಹೊರ ರಾಜ್ಯಗಳಿಂದ ಬಂದಿದ್ದಾರೆ, ಕೇರಳ ಮತ್ತೆ ತಮಿಳುನಾಡಿಂದ ಬಂದಿದ್ದಾರೆ. ನಾನು ಸುಮಾರು ಅವ್ರ ಪರಾಮರ್ಶಗಳಿಗೆಲ್ಲ ತಕೊಂಡಿದ್ದೀನಿ, ಸುಮಾರು ರಾಜಕಾರಣಿಗಳಿಗೆಲ್ಲ. ಆದ್ರಿಂದ ಇಲ್ಲಿ ಬರುವಂತ ಯಾಕೆಂದ್ರೆ ರೈತರು, ಆ ರೈತರಿಗೆ ಅನುಗುಣವಾಗಿ ಅವರಿಗೆ ಸಿಗ್ಬೇಕಾಗ್ತಕ್ಕಂಥ ಹೈನುಗಾರಿಕೆಯಲ್ಲಿ ಪ್ರಸಿದ್ಧವಾದದ್ದು ನಮ್ಮ ಕಿರುಗಾವಲು ಸಂತೆ. ಬಂದು ಇಲ್ಲಿ ಕಡಿಮೆ ಬೆಲೆಯಲ್ಲಿ ಸಿಗುತ್ತದೆ. ಅವ್ರು ಅವ್ರು ತಕೊಂಡ್ ಮಾರಾಟ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಬಹುದು. ಇಲ್ಲಿ ಕಸಬ್ಗೂ ಕೂಡ ಸಿಗ್ತದೆ. ಕಸಬ್ನವ್ರಿಗೆಲ್ಲ ಬಂದು ಆ ಬೆಂಗಳೂರಿಂದ ಬಂದು ತಕೊಂಡೋಗ್ತಾರೆ. ಅದು ಪ್ರಸಿದ್ಧವಾದಂತ ಸಂತೆ ನಮ್ಮ ಆ, ಮಳವಳ್ಳಿ ತಾಲೂಕು ಕಿರುಗಾವಲು ಸಂತೆ, ಕರ್ನಾಟಕ ರಾಜ್ಯದಲ್ಲಿ ಪ್ರಸಿದ್ಧವಾದಂತ ಸಂತೆ. ಅದರಲ್ಲೂ ಬಕ್ರೀದ್ಗೆ ನಂಬರ್ ಒನ್ ಸಂತೆ ಬಕ್ರೀದ್ಗೆ. ಅದರಲ್ಲೂ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರು ಬಕ್ರೀದ್ ಸಂತೆಯಲ್ಲಿ ಬಹಳ ಬೇಡಿಕೆ. ಒಂದೊಂದು ಮರಿ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಗಂಟು ಕೊಡಿಸಿದ್ದೀವಿ. ಒಂದು ಮರಿ ಇಲ್ಲ ಅಂತಂದ್ರೆ ಐವತ್ತು, ಅರವತ್ತು, ಎಪ್ಪತ್ತು ಕೆಜಿ ಬರ್ತದೆ ಅಂತ ಕುರಿಗಳೆಲ್ಲ ಬಂದಿದ್ದು. ಅಂತದ್ರಲ್ಲಿ ಕಸಾಬ್ಗೆ ಮತ್ತೆ ಫಾರಂ ಹೌಸ್ಗಳಿಗೆ ನಾ ಹೇಳಿದ್ನಲ್ಲ ಕುರಿಗಳು, ಬಂಡೂರು ಕುರಿ, ಕಪಿನಿ ಕುರಿ, ಹುಚ್ಚು ಕುರಿ, ಬಂಡೂರು ಕುರಿ, ನಾಟಿ ಕುರಿ, ಮಂದ ಕುರಿ ಎಲ್ಲ ಜಾತಿಗಳಿದೆ. ಅದರಲ್ಲಿ ಬಂಡೂರು ನಂಬರ್ ಒನ್ ಕುರಿ ಸುಮಾರು ಗ್ರಾಹಕರಿಗೆ ಗ್ರಾಹಕರಿಗೆ ನಾನು ತಕೊಂಡಿದ್ದೀನಿ. ಆದ್ರಿಂದ ಇಷ್ಟಪಟ್ಟಂಥವ್ರು ಕೂಡಲೇ ಸಂಪರ್ಕಿಸಿ. ನನ್ನ phone number nine eight double four seven nine five one five nine. ನನ್ನ number nine eight double four seven nine five one five nine. ಅದನ್ನು ಸಂಪರ್ಕಿಸಿ. ಕಸಾಬ್ನವರಾದರೂ ಕೂಡ ಸರಿ, ಮತ್ತೆ ಯಾರ ಫಾರಂ ಫಾರಂ ಹೌಸ್ಗೆ ತಕ್ಕತ್ತಾರಲ್ಲ ಅವರು ಆದರೂ ಕೂಡ ಬಂದು ಕೂಡಲೇ ಸಂಪರ್ಕಿಸಿ. ಅವರ ನಾನು <clears throat> ಬಂದು ಅವ್ರಿಗೆ ಮರಿನ ಸಹಕರಿಸ್ಕೊಡ್ತೀನಿ. ಫಾರಂ ಹೌಸ್ಗಳು ಸರಿ, ಸಂತೆಗೆ ಬಂದರೂ ಸರಿನೇ, ಎಲ್ಲ ಕಡೆ ನಾನು ತಕ್ಕೊಟ್ಟಿದ್ದೀನಿ. ಆದ್ರಿಂದ ಗ್ರಾಹಕರು ಸಂಪರ್ಕಿಸುವಂಥವ್ರು ಬಂದು ನಮ್ಮ ಸಂಪರ್ಕಿಸಿ. ಫೋನ್ ನಂಬರು ತೊಂಬತ್ತೆಂಟು ನಲವತ್ನಾಲ್ಕು ಎಪ್ಪತ್ತೊಂಬತ್ತು ಐವತ್ತೊಂದು ಐವತ್ತೊಂಬತ್ತು.
ಸರ್, ಬಂಡೂರು ಕುಳಿ ನಾಟಿ ಕುರಿಗೂ ಏನು ವ್ಯತ್ಯಾಸ ಸರ್?
ಅದು ಪ್ಯೂರ್ ಜಾತಿ ಇರ್ತದೆ ಸರ್, ನಾಜುಕು ಸೋಕಿ ಚೆನ್ನಾಗಿರ್ತದೆ. ನಂಬರ್ ಒನ್ ಅದು. ಚಿನ್ನ ಚಿನ್ನನೆ, ಕಬ್ಬಣ ಕಬ್ಬಣನೆ, ಬೆಳ್ಳಿ ಬೆಳ್ಳಿನೇ. ಚಿನ್ನ ಅಂದ್ರೆ ಬಂಡೂರು.
ಅಂದ್ರೆ ಯಾವ ತರ ಹೇಳ್ತೀರಿ ನೀವು?
ಹೌದು, ಚೆನ್ನಾಗಿದೆ, ಸೋಕಿಯಾಗಿದೆ, ಒಳ್ಳೆ ಆ ಪರ್ಸನಾಲಿಟಿ ಬರ್ತದೆ.
ಚಿನ್ನ ಅಂತ
ಅದು ಟೇಸ್ಟು ಈಗ ನಾಟಿ ಕೋಳಿ ಇದೆ, ಆ ನಾಟಿ ಕೋಳಿಗೂ ಮತ್ತೆ ಬೈಲಾರ್ ಕೋಳಿಗೂ ವ್ಯತ್ಯಾಸ ಇಲ್ವೇ?
ಅಂದ್ರೆ ಏನ್ ಟೇಸ್ಟ್ ಇರ್ತದೆ ಅಂತ?
ಹಂಗೆ ನಾಟಿ ಕೋಳಿ ತರ ಇದು ಬಹಳ ಪ್ಯೂರ್ ಚೆನ್ನಾಗಿರ್ತದೆ. ಅದನ್ನ ಸರ್.
ಆ, ಈಗ ಹಮ್ಮಿಂಗ್ಬರ್ಡ್ ಅಂತ ಬರ್ತಿದೆ ಅದು, ಅದಕ್ಕೂ ಇದಕ್ಕೂ ಈಗ ಈ ಈ ಹೋಸತಿ ರೈತರು ಹಮ್ಮಿಂಗ್ಬರ್ಡ್ ಮತ್ತೆ ಸಾಕಿ ಕುಂಗನ್ನ ಅದಕ್ಕೆ ಈ ಬಂಡು ತಳಿಗೆ ರೈಟ್ ಬಿದ್ದ ಇತ್ತು, ಅದು ನಿಮ್ಮ ಅಭಿಪ್ರಾಯ ಏನು?
ಹಾ ಹಾ ಅದೇ ಸರ್, ನಮ್ಮ ಬಂಡೂರು ತಳಿ ಅಂದ್ರೆ ನಾ ಹೇಳದ್ನಲ್ಲ ಸರ್, ಅದು ಕಿವಿ ಉದ್ದಾಗಿರುವಂತ ಹೈಬ್ರಿಡ್ ಆದ್ರೆ ಅದು ಕಸಬ್ಗೆ ಮಾರ್ತಾರೆ, ಕಸಾಬ್ನಲ್ಲಿ ಅಂತ ಟೇಸ್ಟಿಂಗ್ ಬರಲ್ಲ. ಇದು ಬಂಡೂರು ಅಂತಂದ್ರೆ ನಂಬರ್ ಒನ್ ಟೇಸ್ಟು, ಕರ್ನಾಟಕ ರಾಜ್ಯದಲ್ಲಿ ಪ್ರಸಿದ್ಧವಾದಂಥದ್ದು. ಯಾಕೆಂದ್ರೆ ಟೇಸ್ಟ್ ನಂಬರ್ ಒನ್ ಆಗಿರ್ತದೆ, ಸೋಕಿಗಿರ್ತದೆ, ಬಿತ್ತನೆಗಿರ್ತದೆ, ಎಲ್ಲ ಫಾರ್ಮ್ ಹೌಸ್ಗಳಿಗೆಲ್ಲ. ಅದಂತ ಕುರಿನ ತಕೊಂಡು ತಳಿಗೆ ಮಡಿ ಕತ್ತು ಅಂದ್ರೆ ಅದು ಕ್ರಾಸಿಂಗ್ ಮಾಡ್ತು ಅಂದ್ರೆ ಆ ತಳಿಗೆ ಮರಿ ಹುಡ್ತದೆ, ಒನ್ ಟು ಡಬಲ್ ಸಂಪಾದನೆ ಮಾಡ್ಬೋದು.
ಸರ್, ಇದು ಈ ಜಾತಿ ನಶಿಸಿ ಹೋಗ್ತದೆ ಅಂತ ಹೇಳ್ತಾರೆ ನಂಗೆ ಬಂಡೂರು ತಳಿ ಅಂದ್ರೆ ಅದು ಜಾಸ್ತಿ ಈಗಿಲ್ಲ, ಅದು ನಶಿಸಿ ಹೋಗ್ತದೆ ಅಂದ್ರೆ ಅದು ಕುರಿಯುತ್ಸಂದೆ ಜಾಸ್ತಿ ಆಗಿ ಅದು ವಂಶನೇ ಇದಾಗ್ತಿದೆ ಅಂತ ಹೇಳ್ತಿದಾರಲ್ಲ
ಯಾಕೆ ಏನು? ಇಲ್ಲ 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 ಇಲ್ಲ, ಅದು ಈಗಾಗಲೇ ಬಂಡೂರು ಕುರಿ ಕಿರ್ಗಾಲ್ ಸಂತಲ್ಲೇ ಸಿಕ್ಕದು, ಇನ್ನು ಬೇರೆ ಸಂತಲ್ಲಿ ಎಲ್ಲೂ ಸಿಗಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಪ್ಯೂರ್ ಮರಿ ಬಂಡೂರು ಮರಿ ಕಿರ್ಗಾಲ್ನಲ್ಲೇ ಸಿಗೋದು.
ಸರ್. ಬನ್ನೂರ್ಗೂ ಬಂಡೂರ್ಗೂ ವ್ಯತ್ಯಾಸ ಇದೆಯಾ?
ಬಂಡೂರು ಅಂತ ಅದು, ಅದು ಸುಮಾರು ಜನ ಬನ್ನೂರು ಅಂದ್ರು, ಅದು ಬಂಡೂರು ಮರಿ ನಮ್ಮ ಮಳವಳ್ಳಿ ತಾಲೂಕಿನಲ್ಲೇ ಇರೋದು ಬಂಡೂರ್ ಅಂತ.
ಬನ್ನೂರ್ ಕುರಿನೂ ಇದೆಯಾ?
ಆ ಬನ್ನೂರು ಕುರಿನೂ ಇದೆ.
ಅದು ಬೇರೆ ಜಾತಿನಾ?
ಅದು ಅದು ಅದನ್ನ ಬಂಡೂರು ಅನ್ನಕ್ಕೆ ಅದು ಬಂಡೂರು ಅಂತ ಕರೆದಿದ್ದಾರೆ ಅಷ್ಟೇ ಹೊರತು ಇನ್ನೇನು ಇಲ್ಲ. ಅದೆಲ್ಲ ಪ್ರಸಿದ್ಧವಾದದ್ದು, ಸರಿನೇ?
Audio Jungle.